ನನ್ನ ಸ್ವಂತ ದುಡ್ಡಿನಲ್ಲಿ ಸುಮಾರು 8-9 ಲಕ್ಷ ಖರ್ಚಾಗಿರ್ಬೇಕು ಅದಕ್ಕೆ. ನಾನು ಕಾಂಕ್ರೀಟ್ ಹಾಕ್ಸ್ಕೊಟ್ಟಿದ್ದು. ನಿಮ್ಮ ಸಮಾಜದ ಯಾವ್ದಾದ್ರು ದೇವಸ್ಥಾನಗಳಿಗೆ ಬಿಜೆಪಿ ಮುಖಂಡರಾಗಲಿ, ಪಕ್ಷದ ಮಾಜಿ ಶಾಸಕರಾಗ್ಲಿ ಅವತಾರ ಮಾಡಿಕೊಟ್ಟಿದ್ರ? ನಿಮ್ಮ ಸಮಾಜದ ಬಗ್ಗೆ ಇರತಕ್ಕಂಥ ಗೌರವಕ್ಕೆ ನಾನು ಅದನ್ನ ಮಾಡಿದ್ದೇನೆ. ಅದರ ನಂತರ ಇದೇ ಮರಿಯಕ್ಕನ ದೇವಸ್ಥಾನದ ಉದ್ಘಾಟನೆಗೆ ನಮ್ಮ ರಾಜಣ್ಣ, ರವಿ ಅಣ್ಣ ಎಲ್ಲ ಬಂದು ಹೇಳಿದ್ರು, ಅಣ್ಣ ನೀವು ಬರಬೇಕು ಮುಂದಿನ ತಿಂಗಳು 17, 18 ಅಂತ ಏನೋ ಹೇಳಿದ್ರಿ ಅಲ್ಲ, 15 ಅಂತ ಅಂದ್ರು. ಆಯ್ತಣ್ಣ ಎಷ್ಟಾಗ್ತದೆ ಅಂತ ಅಂದ್ರೆ ಅವ್ರು ಎಷ್ಟೋ ಒಂದು ಹೇಳಿದ್ರು. ಆಯ್ತು, ಅಷ್ಟು ಜನಕ್ಕೂ ನಾನು ಏನ್ ತಿನ್ನಿಸಬೇಕು ಕೊಡಿಸ್ತೀನಿ ಅಂತ ಹೇಳಿ ಭಗವಂತ ಸೇವೆಯನ್ನ ಜೊತೆಗೆ ತಮ್ಮ ಸಮಾಜದ ಬಗ್ಗೆ ಇರತಕ್ಕಂಥ ಕಳಕಳಿಯನ್ನ ನಾನು ತೋರಿಸಿದ್ದೇನೆ. ಈ ಮುಂದೆ ದೇವಸ್ಥಾನ, ನೀವು ನಿಮ್ಮ ಗ್ರಾಮದಲ್ಲಿ ದೇವಸ್ಥಾನ ಅಂದ್ರೆ ತಮ್ಮ ಸಮಾಜದ ಒಬ್ಬರೇ ಮಾಡಕ್ಕಾಗಲ್ಲ, ಎಲ್ಲ ವರ್ಗದವರು ಸೇರ್ಬೇಕಾಗ್ತದೆ ಗ್ರಾಮಗಳಲ್ಲಿ ಮಾಡಬೇಕಾದ್ರೆ. ನೀವು ಗ್ರಾಮದಲ್ಲಿ ಕೆಲವು ಕಡೆ ಸಂಪೂರ್ಣವಾಗಿ ನಿಮ್ಮ ಸಮಾಜದವರೇ ಇರ್ಬೋದು, ಬೇರೆ ಕಡೆ ಎಲ್ಲ ಬೇರೆ ಬೇರೆ ಜನಾಂಗದವರು ವಾಸ ಮಾಡ್ತಾ ಇರ್ಬೋದು.
ನಾವಿವತ್ತು ಏನು ನಮ್ಮ ಅಗ್ನಿವಂಶ ಕ್ಷತ್ರಿಯ ತಿಗಳ ಸಮಾಜದ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಶಾಸಕರನ್ನು ಕರೆದು ನಮ್ಮ ಸಮಾಜಕ್ಕೆ ಬೇಕಾಗ್ತಕ್ಕಂತಹ ಕುಂದುಕೊರತೆಗಳನ್ನೆಲ್ಲ ಹೇಳಿ ನಮ್ಗೆ ಆಗ್ತಕ್ಕಂಥ ಅನುಕೂಲಗಳನ್ನು ಪಡಿಬೇಕು ಅನ್ನೋ ಒಂದು ಉದ್ದೇಶದಿಂದ ಶಾಸಕರನ್ನು ಕರೆದು ನಾವು ಎಲ್ಲ ಸಮಾಜದ ಮುಖಂಡರುಗಳು, ಯಜಮಾನರು, ಆಣ್ಕಾರರು ಮತ್ತು 18 ಕಡೆ ಯಜಮಾನರುಗಳು ಮತ್ತು ಏನು ರಾಜಕೀಯವಾಗಿ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ನಮ್ಮ ಎಲ್ಲ ಮುಖಂಡರುಗಳು ಸೇರಿ ನಾವೊಂದು ಸಭೆಯನ್ನು ಮಾಡಿ ಶಾಸಕರಿಗೆ ನಾವು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ನಮ್ಮ ಸಮಾಜದ ಏಳಿಗೆಗೆ ಒಂದು ಶಾಲೆ ಇಲ್ಲ, ಒಂದು ಸಮುದಾಯ ಭವನ ಇಲ್ಲ, ಮತ್ತು ನಮ್ಮ ಯಾವುದೇ ಅಧಿಕಾರಿಗಳಿಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಈ ಥರ ವಿಚಾರಗಳಿಗೆ ನಮಗೆ ಯಾವುದೇ ಮೇಲ್ಮಟ್ಟದ ಸಹಕಾರ ಇಲ್ಲ. ಆದ್ದರಿಂದ ಸಮಾಜದ ಎಲ್ಲ ಏಳಿಗೆಗೆ ನಮ್ಮ ಶಾಸಕರು ನಮಗೆ ಸಹಾಯವನ್ನು ಮಾಡಲಿ ಅಂತೇಳಿ ನಮ್ಮ ಸಮಾಜದಿಂದ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಶಾಸಕರಲ್ಲಿ ಮನವಿಯನ್ನು ಕೊಟ್ಟಿದ್ದೀವಿ. ಶಾಸಕರು ಎಲ್ಲವುದಕ್ಕೂ ಕೂಡ ಅವರು ಬಹಳಷ್ಟು ಸ್ಪಷ್ಟವಾಗಿ ನನ್ನನ್ನು ಏನು ಆಯ್ಕೆಯನ್ನು ಮಾಡಿರ್ತಿದ್ದೀರಿ, ನಿಮ್ಮ ಸಮುದಾಯದವರು ಹೆಚ್ಚಿನದಾಗಿ ಮತವನ್ನು ಹಾಕಿದ್ದೀರಿ ನನಗೆ, ಆದ್ದರಿಂದ ನಾನು ಕೊನೆಯವರೆಗೂ ನಿಮ್ಮ ಸಮಾಜದ ಸೇವೆಯಲ್ಲಿ ನಾವು ಸಹಕಾರವನ್ನು ಮಾಡ್ತೀನಿ ಅಂತೇಳಿ ಅವರು ಭಾಳ ಸ್ಪಷ್ಟವಾಗಿ ನಮಗೆ ಸ್ಪಂದಿಸಿದ್ದಾರೆ. ನಮಗೆ ತುಂಬ ಸಂತೋಷ ಆಗಿದೆ ಅವರ ಸ್ಪಂದನೆಯಿಂದ. ನಮ್ಮ ಸಮಾಜಕ್ಕೆ ಮುಂದೆ ಅನುಕೂಲ ಆಗುತ್ತೆ ಅಂತ ನಿರೀಕ್ಷೆಯನ್ನು ನಾವಿಟ್ಟಿದ್ದೀವಿ. ನಮ್ಮ ಸಮುದಾಯ ಬಹಳಷ್ಟು ಖುಷಿಯನ್ನು ಪಡ್ತಾ ಇದ್ದಾರೆ. ಇದುವರೆಗೂ 75 ವರ್ಷ ಸ್ವತಂತ್ರ ಬಂದಾಗಿನಿಂದ ಈ ರೀತಿಯಾಗಿ ಸಭೆಯನ್ನು ಕರೆದು ನಮಗೆ ಶಾಸಕರಾದಂಥವರು ಸಹಾಯವನ್ನು ಮಾಡ್ತೀನಿ, ಈಗಾಗಲೇ ಮಾಡಿದ್ದಾರೆ. ಈ ಥರವಾದಂಥ ಒಂದು ಉಪಕಾರವನ್ನು ಮಾಡ್ತಕ್ಕಂಥ ಶಾಸಕರು ಯಾರೇ ಇಲ್ಲದೆ ಇದ್ದರಿಂದ ಈ ಸಾರಿ ನಮಗೆ ಶಾಸಕರು ಭಾಳಷ್ಟು ಸ್ಪಂದಿಸಿರೋದ್ರಿಂದ ನಮಗೆ ತಿಗಳ ಸಮುದಾಯ ಭಾಳಷ್ಟು ಅವರಿಗೆ ನಾವು ಚಿರಋಣಿಯಾಗಿರ್ತೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.